ಹಾಯ್ ಹಲೋ ಫ್ರೆಂಡ್ಸ್, ನಾವು ಇವತ್ತು ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಚಾಮುಂಡಿ ಬೆಟ್ಟ ಎಲ್ಲರೂ ನೋಡೇ ಇದ್ದೀರಾ ಅಲ್ವಾ? ಹಾಗಾಗಿ ನೋಡಿ, ನಾವು ನಮ್ಮ ಬೈಕಲ್ಲಿ 4 ಜನ ಸವಾರಿ ಹೋಗ್ತಾ ಇದ್ದೀವಿ. ನಮ್ಮ ಬಂಡಿ ಸಾಗ್ತಾ ಇದೆ ನೋಡಿ. ನಾವು ಈ ರೂಟಲ್ಲಿ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್, 4 ಜನ. ನೋಡಿ, ನಮ್ಮ ಬೆಟ್ಟದ ವ್ಯೂ ಹೇಗೆ ಕಾಣಿಸ್ತಿದೆ ಅಂತ. ನಾವು ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ಇದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆದರೆ ಅಕ್ಕಪಕ್ಕ ಗಿಡಗಳು ಮತ್ತು ಮರಗಳು ನೋಡಿದ್ರೇ ಬೇಜಾರಾಗುತ್ತೆ ಫ್ರೆಂಡ್ಸ್. ಸಮ್ಮರ್ ಸೀಸನಲ್ಲಿ ನೋಡಿ ಎಲ್ಲ ಯಾವ ಥರ ಒಣಗಿದಾವೆ ಅಂತ. ಬನ್ನಿ, ಹೀಗೆ ಹೋಗ್ತಾ ಹೋಗ್ತಾ ನಮ್ಮ ಚಾಮುಂಡಿ ಬೆಟ್ಟದ ಮತ್ತು ದೇವಿಯ ಇತಿಹಾಸದ ಬಗ್ಗೆ ನಾವು ತಿಳ್ಕೊತಾ ಹೋಗೋಣ. ನಮ್ಮ ಚಾಮುಂಡೇಶ್ವರಿ ದೇವಿ ಮತ್ತು ರಾಕ್ಷಸರುಗಳ ನಡುವೆ ಇದು ಹೋರಾಟ, ಅಂದರೆ ಮಹಿಷಾಸುರನ ಇಬ್ಬರ ನಡುವೆ ಹೋರಾಟ ಸ್ಟಾರ್ಟ್ ಆಗುತ್ತೆ. ಆಗ ಹೋರಾಟದಲ್ಲಿ ಒಂದು ಸಲ ಮಹಿಷಾಸುರ ಬ್ರಹ್ಮನಿಂದ ಒಂದು ಅನುಗ್ರಹ ಪಡ್ಕೋತಾನಂತೆ, ಅಂದರೆ ಒಂದು ವರ ಪಡ್ಕೋತಾನಂತೆ. ಏನಪ್ಪ ಅದು ಅಂದರೆ, ಯಾವುದೇ ಪುರುಷ ಮತ್ತು ದೇವತೆಗಳಿಂದ ನನಗೆ ಸಂಹಾರ ಆಗಬಾರ್ದು, ನಾನು ಚೆನ್ನಾಗಿರಬೇಕು ಅಂತ ಹೇಳಿ ಒಂದು ವರನ ಪಡ್ಕೋತಾನಂತೆ. ಅದೇ ಪ್ರಕಾರ ಮಹಿಷಾಸುರ ಎಲ್ಲ ದೇವರುಗಳಿಗೆಲ್ಲ ಕಿರುಕುಳ ಕೊಡ್ಕೊಬತ್ತಾನಂತೆ. ಅಂದರೆ ಅಷ್ಟು ದೇವತೆಗಳೆಲ್ಲ ಜೊತೆ ಸೇರಿ ಬ್ರಹ್ಮ, ವಿಷ್ಣು, ಶಿವನಿಗೆ ಪ್ರಾರ್ಥನೆ ಮಾಡಿದಾಗ ಅವ್ರ ಮೂರು ಜನನೂ ಅವರ ತೇಜಸ್ಸೆಲ್ಲ ಒಂದಾಗಿ ಚಾಮುಂಡೇಶ್ವರಿ ತಾಯಿಯ ರೂಪವನ್ನು ಜನ್ಮ ತಾಳ್ತಾರಂತೆ. ಆಗ ಜನ್ಮ ತಾಳಿ ಚಾಮುಂಡೇಶ್ವರಿ ದೇವಿಯು ಮಹಿಷಾಸುರನನ್ನು 9 ದಿನಗಳ ಕಾಲ ಅವನ ಜೊತೆ ಹೋರಾಟ ನಡೆಸಿ ನಂತರ 10ನೇ ದಿನ ಅವನ ಸಂಹಾರ ಮಾಡಿ ಆ ದಿನವೇ ವಿಜಯದಶಮಿ ಅಂತ ಆಚರಿಸ್ತಾರೆ. ಮತ್ತು ಇದರಿಂದನೇ ನಮ್ಮ ದಸರಾ ಹಬ್ಬವೂ ಸಹ ವಿಜಯದಿಂದ ಪ್ರತಿಬಿಂಬಿಸುತ್ತದೆ. ಇದು ಫ್ರೆಂಡ್ಸ್ ನಮ್ಮ ಚಾಮುಂಡೇಶ್ವರಿ ಅಮ್ಮನವರ ಇತಿಹಾಸ. ಅಂತೂ ಇಂತೂ ಚಾಮುಂಡಿ ಬೆಟ್ಟ ತಲುಪಿದ್ವಿ. ನೋಡಿ, ಎಷ್ಟೊಂದು ಭಯಂಕರ ಕ್ಯೂ ಇದೆ, ಎಷ್ಟೊಂದು ಪಾರ್ಕಿಂಗು ಇಲ್ಲಿ ತನಕ ತಂದಿಟ್ಟಿದ್ದಾರೆ ಫ್ರೆಂಡ್ಸ್. ಇಲ್ಲಿಂದ ನಾವು ನಿಧಾನಕ್ಕೆ ಹೋಗಬೇಕು. ನೋಡಿ, ಇಲ್ಲಿ 4 ವೀಲರ್ಗಿಂತ ನಾವು 2 ವೀಲರಲ್ಲೇ ಫಾಸ್ಟಾಗಿ ಹೋಗ್ತಾ ಇದ್ದೀವಿ. 4 ವೀಲರ್ ಅವ್ರು ಲೆಫ್ಟ್ ಸೈಡ್ ಇದ್ದಾರೆ, ನಾವು ಅವ್ರ ರೈಟ್ ಸೈಡ್ ಇದ್ದೀವಿ. ಅವ್ರಿಗಿಂತ ಮುಂಚೆನೇ ನಾವು ಬೆಟ್ಟಕ್ಕೆ ಹೋಗ್ತೀವಿ. ನಮ್ಮ ಮಹಿಷಾಸುರ ನೋಡಿ ಹೆಂಗೆ ನಿಂತಿದ್ದಾನೆ ಅಂತ. ಬನ್ನಿ, ಇಟ್ಕೊಂಡೆಲ್ಲ ಒಂದು ನಾಲ್ಕು ಹೊಡೆದ್ಬಿಟ್ಟು ಬರೋಣ. ಅಲ್ಲೇ ನಾವು ಮಾಮೂಲಿ ಪಾರ್ಕಿಂಗ್ ಹತ್ರನೇ ಹೋಗ್ತಿದ್ದೀವಿ.
ನಾವು ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದು ಸಂಡೆ ಫ್ರೆಂಡ್ಸ್, ಹಾಗಾಗಿ ಹೆವಿ ರಶ್ ಇತ್ತು. ನಾವಲ್ಲಿ ಏನು ಮಾಡೋದು ಒಳಗಡೆಗೆ ಹೋಗೋಕ್ಕೆ ಅಂತ ಯೋಚನೆ ಮಾಡ್ತಾ ಇದ್ದೋ. ದುಡ್ಡು ಕೊಟ್ಟು ಹೋಗೋಕ್ಕೂ ಫ್ರೀ ದರ್ಶನಕ್ಕಿಂತ ಹೆಚ್ಚಾಗಿ ರಶ್ ಇತ್ತು ದುಡ್ಡು ಕೊಟ್ಬಿಟ್ಟು ಹೋಗೋ ಕಡೆ. ನಾವು ಅದನ್ನೇ ಯೋಚನೆ ಮಾಡ್ತಾ ಇದ್ದೋ, ಹೆಂಗೆ ಹೋಗೋದು ಒಳಗಡೆ. ನೋಡಿ ಎಷ್ಟೊಂದು ಜನ ಸಾಗರ ನಿಂತಿದೆ ಅಂತ. ನನ್ನ ಮಗಳು ಬೇರೆ ನಡೀತಿರ್ಲಿಲ್ಲ, ಎತ್ಕೋ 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 ಅಂತಿದ್ಲು. ಸದ್ಯಕ್ಕೆ ನನ್ನ ಮಗಳು ಅವ್ರ ಪಪ್ಪನ ಹತ್ರಕ್ಕೆ ಹೋದ್ಲು. ನಾನು ನನ್ನ ಮಗ ಬಿಸಿಲಿನ ಬೇಗೆಯಲ್ಲಿ ಕಾಲನ್ನು ಸುಡಿಸ್ಕೊಂಡು ಅಂತೂ ಇಂತೂ ದೇವಸ್ಥಾನಕ್ಕೆ ಮುಂದೆ ಹೋದೋ. ಅಲ್ಲಿ ನೋಡಿದ್ರೆ ಹೋಗೋಣ ಅಂತ ಅಲ್ಲೂ ಹೆವಿ ಹೆವಿ ರಶ್ ಇತ್ತು. ಹಂಗೂ ಸ್ವಲ್ಪ ಹೊತ್ತು ನಿಂತ್ಕೊಂಡು ಏನು ಮಾಡೋದು ಅಂತ ಯೋಚನೆ ಮಾಡ್ದೋ. ಏನು ಮಾಡಿದ್ರು ನಾವು ಒಳಗಡೆಗಂತೂ ಹೋಗೋಕ್ಕಾಗಲ್ಲ, ಕ್ಯೂವಲ್ಲೇ ಹೋಗಬೇಕು ಅಂತೇಳಿ ನಡೀರಿ ಹೋಗೋಣ, ಹೆಂಗೋ ಬಂದಿದ್ದೀವಿ ಇಷ್ಟು ದೂರ, ಕಷ್ಟಪಟ್ಟು ದೇವಿ ದರ್ಶನನಾದರೂ ಮಾಡ್ಕೊಂಡು ಹೋಗೋಣ ಅಂತ ಹೋದೋ. ಎಲ್ಲ ಸೈಡು ಹೋದ್ವಿ ಫ್ರೆಂಡ್ಸ್, ಆದರೆ ಯಾವ ಸೈಡಲ್ಲೂ ನಮ್ಮನ್ನ ಅಲೋ ಮಾಡಲಿಲ್ಲ. ಏನು ಮಾಡೋದು, ನಮ್ಗಳ ಜೀವನನೇ ಇಷ್ಟು. ದುಡ್ಡಿದ್ದವರೇ ದುನಿಯಾ, ದುಡ್ಡಿದ್ರೇ ಎಲ್ಲ ಫ್ರೆಂಡ್ಸ್. ಇಲ್ಲ ಅಂತ ಅಂದರೆ ಇನ್ಫ್ಲೂಯೆನ್ಸ್ ಇರಬೇಕು, ಇಲ್ಲ ದುಡ್ಡಿರಬೇಕು, ಎರಡರಲ್ಲಿ ಒಂದಿರಬೇಕು. ಅಂತಿಂತೂ ನೋಡೋಣ ಅಂದ್ಕೊಂಡು ಹೋದ್ವಿ. ಅಲ್ಲೂ ಬಿಡ್ತಿದ್ರು, ಯಾರು ಇನ್ಫ್ಲೂಯೆನ್ಸ್ ಇರುತ್ತೆ ಅವ್ರನ್ನ ಮಾತ್ರ ಬಿಡ್ತಿದ್ರು. ಇಲ್ಲ ಅಂತಂದರೆ ಏನೋ ಒಂದು ಇದು ತೋರಿಸ್ತಿದ್ರು ಫ್ರೆಂಡ್ಸ್, ID ಕಾರ್ಡನ್ನ. ID card ತೋರಿಸಿದ್ರೆ ಯಾರಿಗಾರ ನಿಮ್ಗೆ ಗೊತ್ತಾದ ID card ಯಾವುದು ಅಂತ? ನನಗಂತೂ ನಿಜವಾಗ್ಲೂ ಗೊತ್ತಿಲ್ಲ ಅದೇ ID card ಯಾವುದು ಅಂತ. ನಿಮಗೆ ಯಾರಿಗಾರೋ ID card ಯಾವುದು ಅಂತ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಸೆಕ್ಷನಲ್ಲಿ ID card ಯಾವುದು ಅಂತ ಹೇಳಿ. ನಾವು ID card ಮಾಡಿಸ್ಕೊಂಡು ನೆಕ್ಸ್ಟು ಹೋಗ್ಬೇಕಾದ್ರೆ ಚಾಮುಂಡಿ ಬೆಟ್ಟಕ್ಕೆ ಡೈರೆಕ್ಟ್ ದರ್ಶನನಾರ ಮಾಡ್ಕೊಂಡು ಬರ್ತೀವಿ. ಹಂಗೂ ಹಿಂಗೂ ಹೋದ್ವಿ, ಆ ಕಡೆ ಸುತ್ತ ಹೋದ್ವಿ ನೋಡೋಣ ಅಂತ. ಫ್ರೀ ದರ್ಶನದ ಕಡೆ ನಿಂತ್ಕೊಂಡ್ವಿ. ನೋಡಿ ಇಲ್ಲಿ ಎಷ್ಟೊಂದು ಕ್ಯೂ ಇದೆ ಅಂತ. ಇಲ್ಲಂತೂ ನನ್ನ ಮಗಳು ನನ್ನ ಮಗನ ಜೊತೆ ಅಂತೂ ಹೋಗೋಕ್ಕಾಗಲ್ಲ, ತುಂಬ ಟೈಮ್ ಹಿಡಿಯುತ್ತೆ ಅಂತ ರಿಟರ್ನ್ ಬಂದು ದೇವ್ರ ಮುಂದೆ, ದೇವಿಯ ಗೋಪುರದ ಮುಂದೆನೇ ದರ್ಶನ ಮಾಡಿಕೊಂಡು ಪೂಜೆ ಮಾಡಿಕೊಂಡು, ಗೊತ್ತೇ ಇದೆಯಲ್ಲ ನಮ್ಗಳ್ದು ಎಲ್ಲೋದ್ರೂ ಸೆಲ್ಫಿ ತಗೊಳ್ಳೋದು, ವೀಡಿಯೋ ಮಾಡ್ಕೊಳ್ಳೋದು, ತಗೊಂಡು ಅಂತೂ ಇಂತೂ ಸ್ನ್ಯಾಕ್ಸ್ ತಿನ್ಕೊಂಡು ಮನೆಗೆ ಬರೋಣ ಅಂತ ಬರ್ತಾಯಿದ್ವು. ಅಲ್ಲಿದ್ದವರು ಹಂಗೆ ಯಾಕೆ ಹೋಗ್ತಾಯಿದ್ದೀರಾ, ಪ್ರಸಾದನಾರ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಹಂಗಾಗಿ ನಾವು ದೇವರ ದರ್ಶನ ಹೊರ್ಗಡೆನೇ ಮಾಡಿದ್ವಿ ಅಂತೇಳಿ ಪ್ರಸಾದಕ್ಕೂ ಕ್ಯೂ ನಿಂತ್ಕೊಂಡ್ವಿ ಫ್ರೆಂಡ್ಸ್. ಅಲ್ಲೊಂದು ಹಾಫ್ ಆನ್ ಅವರ್ ಆಯಿತು. ಏನು ನಾವೇ ಇರ್ತೀವ, ಅಲ್ಲೂ ಎಷ್ಟೊಂದು ಜನ ಇರ್ತಾರಲ್ವ, ಅವರು ಫಸ್ಟ್, ಆಮೇಲೆ ನೆಕ್ಸ್ಟ್ ನಾವು. ನಾನಿಲ್ಲಿ ಕ್ಯೂ ಸಿಸ್ಟಮಲ್ಲಿ ಒಂದು ಗಮನಿಸಿದೆ, ನಾವು ಯಾವಾಗ ಹೋದ್ರೂ ಕೋತಿಗಳ ಕಾಟ ಇರ್ತಿತ್ತು. ಆದರೆ ಈ ಸಲ ಯಾವ ಕೋತಿಗಳು ನಾನು ನೋಡಲಿಲ್ಲ. ನನ್ನ ಮಗ ಬೇರೆ, ಅಮ್ಮ ಕೋತಿ ಬರ್ತವೆ, ಫೋನ್ ಫೋನ್ ಇಟ್ಕೊಮ್ಮ ಇಟ್ಕೊಮ್ಮ ಅಂತ ಇದ್ದ. ಆದರೆ ಒಂದು ಕೋತಿಗಳು ಕಾಣಿಸ್ತಿರ್ಲಿಲ್ಲ. ನಿಮ್ಗೆ ಯಾರಿಗಾರು ಗೊತ್ತಾ ಅಲ್ಲಿದ್ದು ಕೋತಿಗಳು ಏನದು ಅಂತ? ನೋಡಿ, ನಾವು ಎಲ್ಲ ಸರತಿ ಲೈನಲ್ಲಿ ನಾವು ಕೂತಿದ್ವಿ. ಕೂತ್ಕೊಂಡು ನಮಗೂ ಪ್ರಸಾದ ಕೊಟ್ಟರು, ನಾವು ಊಟ ಮಾಡ್ಕೊಂಡ್ವಿ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಫಸ್ಟು ಪಾಯಸ ಹಾಕ್ತಾರಲ್ಲ, ಅದಂತೂ ಎಷ್ಟು ಚೆನ್ನಾಗಿತ್ತು ಅಂತ ಹೇಳೋಕ್ಕೆ ಸಾಧ್ಯ ಇಲ್ಲ. ಆ ಥರ ಪ್ರಸಾದನ, ಆ ಥರ ಸ್ವೀಟ್ನ ನಾವು ಮನೇಲಿ ಮಾಡಿದ್ರು ಆ ಥರ ಟೇಸ್ಟ್ ಬರಲ್ಲ. ನಿಮ್ಗೆ ಯಾರಿಗಾರ ಗೊತ್ತಿದ್ದರೆ ಆ ಟೇಸ್ಟು, ಆ ಥರ ಪ್ರಸಾದ ಮಾಡೋದು ನನಗೊಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ಹೊರಗಡೆ ನಾವು ಊಟ ಎಲ್ಲ ಆದಮೇಲೆ ಎಂದಿನಂತೆ ನಮ್ಮ ಬೈಕನ್ನು ತಗೊಂಡು ಬೈಕ್ನಲ್ಲಿ ವಾಪಸ್, ನನ್ನ ಬೈಕ್ನಲ್ಲಿ ನಾವು ವಾಪಸ್ ಮತ್ತೆ ನಾವು ಬಂದಿದ್ದ ದಾರಿನಲ್ಲೇ ರಿಟರ್ನ್ ಆಗ್ತಾ ಇದ್ದೀವಿ. ನೋಡಿ, ಗಿಡಗಳು ಮತ್ತು ಮರಗಳು ಎಲ್ಲ ಹೇಗೆ ಒಣಗಿ ನಿಂತಿದ್ದಾವೆ ಅಂತ. ನಾವು ಬರಬೇಕಾದ್ರೂ ಇಲ್ಲಿಗೆ ಬಸ್ ಫೆಸಿಲಿಟೀಸ್ಗಳು ಇದ್ದಾವೆ ಫ್ರೆಂಡ್ಸ್. ಯಾರಾದರೂ ಹೋಗ್ಬೇಕು ಅಂದರೂ ನೀವು ಬಸ್ಸಲ್ಲಾದರೂ ಹೋಗ್ಬೋದು, ಕಾರಲ್ಲಾದರೂ ಹೋಗ್ಬೋದು, ಇಲ್ಲ ಬೈಕಲ್ಲಾದರೂ ಸಹ ಹೋಗ್ಬೋದು ನೀವು. ನಾವು ಬರಬೇಕಾದ್ರೂ ಅಷ್ಟೇ ಎಲ್ಲನೂ ಗಮನಿಸ್ಕೊಂಡು ಬಂದು ಒಂದು ಕೋತಿಗಳು ಸಹ ಕಾಣಲಿಲ್ಲ. ನಾವು ಹೋದ ಸಲ ಹೋದಾಗ ಕೋತಿಗಳಿಗೆ ಹೆದ್ರುಕೊಂಡೇ ಫಾಸ್ಟಾಗಿ ಡ್ರೈವಿಂಗ್ ಮಾಡ್ಕೊಂಡ್ಬಂದಿದ್ದು. ಆದರೆ ಈ ಸಲ ಒಂದು ಕೋತಿಗಳು ಇಲ್ಲ. ಯಾವೆಲ್ಲ ಎಲ್ಲಿ ಹೋದವು ಅಂತ ನಿಮಗೇನಾದರೂ ಗೊತ್ತಿದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ನೋಡಿ, ನಾವು ಬೈಕಲ್ಲಿ ಬರಬೇಕಾದ್ರೆ ವ್ಯೂಸು ನಮ್ಮ ಮೈಸೂರ್ದು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನಮಗಂತೂ ಇಲ್ಲಿಗೆ ಹೋಗಿದ್ದು ತುಂಬ ಖುಷಿ ಆಯಿತು. ಆದರೆ ಒಂದು ಬೇಜಾರಾಯಿತು, ಏನಪ್ಪ ಅಂತ ಅಂದರೆ ದೇವ್ರನ್ನ ಸನ್ನಿಧಿ ಒಳಗಡೆ ಹೋಗೋಕ್ಕಾಗಲಿಲ್ವಲ್ಲ ಅನ್ನೋದೊಂದೇ ಡಿಸಪಾಯಿಂಟ್ ಆಗಿದ್ದು ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೀವು ಯಾರೆಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗಿದ್ದೀರಾ, ಈ ಥರ ವ್ಯೂಸ್ ಎಲ್ಲ ನೋಡಿದ್ದೀರಾ, ಅವರೆಲ್ಲರೂ ನಾನು ನೋಡಿದೆ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್. ಬಾಯ್.